ಈ ಹನುಮಂತ ಎಲ್ಲಿಗೋದ ಅಂತ ಇಷ್ಟೊತ್ತಿಂದ ಕಾಯ್ತಾ ಇದ್ದೀನಲ್ಲ, ಇನ್ನೂ ಬಂದಿಲ್ವಲ್ಲ, ಎಲ್ಲೋದ? ಜಾಗ್ರತ, ನಿಧಾನ ಕೊಡು, ನೀ ಜಾರ್ ನನ್ ಮೇಲೆ ದಬಾಕಂಡಿಯೇ. ಅದೇ ನಿಧಾನಕ್ಕೆ ಬಂದಿದ್ರಾಯ್ತು.
ಲೇ ಕಾಮ, ತೂಕ ಮಾತ್ರ ಆಯ್ತಾ ಬಂದು?
ಅಬ್ಬಾ ಸದ್ಯ. ಲೋ ಅಲ್ಲ ಕಣ, ಬಾಡಿಗೆಗೆ ಪ್ಯಾಂಟ್ ಶರ್ಟ್ ತಗೊಂಬ ಅಂತ ಹೇಳಿದೆ, ತಗೊಂಬರ್ದೆಲ್ಲ ಎಲ್ಲ ಹಾಳಾಗೋಗಿದ್ದೆ ನೀನು ಅಂತ.
ಲೇ ಕಾಮ, ಪ್ಯಾಂಟ್ ಶರ್ಟ್ ಬಾಡಿಗೆ ಅಂತ ಕೇಳ್ತೀಯಲ್ಲೇ, ನಿನ್ಗೋಸ್ಕರ ತಂದಿದ್ದೀನಿ ಮಜಾ ಉಡಾಯಿಸೆ.
ಆ ಆ ಎಲ್ಲಿ
ಎಲ್ಲ ಸೈಡಲ್ಲಿ.
ಸೈಡಲ್ಲಿ ಇಟ್ಬಿಟ್ಟು ಇಲ್ಲೇನಕ್ಕೆ ಬಂದಿದೀಯ ನೀನು? ಸರಿ ಬಿಡು, ಆಯ್ತು.
ಲೇ ಲೇ ಅಲ್ಲಿ ನೋಡೆ, ನೀರ್ ಗಂಟೆ ಬರ್ತಾ ಇದ್ದಾನೆ.
ಲೋ, ಅವನು ನಾ ಮಾತಾಡ್ಸಕ್ಕೆ ಹೋಗ್ಬಾರ್ದು ಕಣೋ. ಒಂದ್ ವೇಳೆ ಅವನನ್ನ ಮಾತಾಡಿಸ್ದೆ ಅಂತ ಇಟ್ಕೋ, ತಾಳಿ ಕಟ್ಟಿರೋ ಹೆಂಡ್ತಿನ ಮಾತಾಡಿಸ್ದಾಗ ಮಾತಾಡಿಸ್ತಾನೆ ಕಣೋ ಅವನು.
ಲೇ ನೀನು ಅಲ್ಲೇ ತಪ್ಪು ತಿಳಿದಿರೋದು ನೋಡೆ.
ಏನೋ ನೋಡ್ತಾನೆ, ನೋಡ್ತಾ ಇದ್ದೀನಿ. ಹಾ ಹಾ
ಅವ್ನು ಮದ್ವೆ ಆಗೋಕೆ ಅವ್ನ ಸಂಬಳ ಗಿಂಬಳ ಎಲ್ಲನೂ ಕೂಡಿಟ್ಟಿದ್ದಾನೆ ಕಣೆ. ನೀನ್ ಏನ್ ಮಾಡ್ಬೇಕು ಅಂದ್ರೆ ಹತ್ರ ಬಾರೆ, ನೀನ್ ಹೇಳ್ತೀನಿ ಬಾರೆ.
ಹ್ಮ್ ಏ ಬೇಡ, ಚಳಿ ಟೈಮು, ಹಿಂದೆ ಹೋಗೋಣ ಬಿಡು, ಇಲ್ಲೇ ಮಾಡ.
ಏ ಬಾ, ಬೇಡ ಬೇಡ, ಇಲ್ಲೇ ಬೇಡ ಬಾ.
ಹ್ಞೂ
ನೋಡು, ಹಿಂಗ್ ಮಾಡ್ಬೇಕು.
ಲೋ, ನಿಜವಾಗ್ಲೂ ನೀನ್ ನನ್ನ ಲವ್ವರ್ ಏನೋ? ಹಾ ಅಲ್ಲ, ಓ ನೀನ್ ಲವ್ ಮಾಡ್ತಾರೋ ಹುಡುಗಿನ ಇನ್ನೊಬ್ಬನ್ ಕಾಳಾಕು ಅಂತ ಕಳಿಸ್ತಾ ಇದೆಯಲ್ಲ, ಲೇ ಮಾನ ಮರ್ಯಾದೆ ಅನ್ನೋದು ಸ್ವಲ್ಪನಾದ್ರೂ ಐತೇನೋ ನಿನ್ಗೆ?
ನನ್ ಮಾನನ ನೀನ್ ಇಲ್ಲೇ ತಪ್ಪು ತಿಳಿದಿರೋದು ಕಾಮು.
ಏನೋ?
ನೋಡೆ, ಅವನ್ನ ಬರೀ ಲವ್ ಮಾಡು.
ಆ ಬರೀ ಲವ್ವ? ಹಾ
ಅವನ್ಗೆ ಸಂಬಳ ಗಿಂಬಳ ಎಲ್ಲಾನು ತಿತ್ಕೊಂಡು ಆ ನನ್ನ ಮಗನ ಆ ನಾಗಾಣ ಟ್ಯಾಂಕ್ ಇದೆ ಅಲ್ಲಿ 3 ಸಲ ಮುಳುಗಿಸ್ಬಿಡಿ, ಶಿವಾನ್ಸ್ಬಿಡದ.
ಆ ಆ ಆ ಆ ಆ
ಅವ್ನ್ ಬರೋ ದುಡ್ಡೆಲ್ಲನೂ ನಿಮ್ಮ ಅಪ್ಪ ತಿನ್ನೋನ್ಗೆ ಓದೋದ ಸಣ್ಣ ಕೊಟ್ಬಿಟ್ಟು ನಾನ್ ಕಟ್ತೀನಿ ನಿನ್ಗೆ ತಾಲಿನ.
ಆ ಆ ಆ ಅಲ್ಲಲ್ಲ, ಹಿಂಗೆ ಹೇಳಿ ಹೇಳಿ ಅದು ಎಷ್ಟು ಮನೆ ಹಾಳು ಮಾಡಿದ್ಯೋ ಏನೋ. ಆ ಅಲ್ಲ, ಕಂಡೋರ್ ದುಡ್ಡಲ್ಲಿ ಬದುಕಕ್ ನೋಡ್ತಾ ಇದೆಯಲ್ಲ, ನಿಜವಾಗ್ಲೂ ನಿಂದು ತಲೆ ಎಲ್ಲ ಕಣೋ, ದೊಡ್ಡ ಕಂಪ್ಯೂಟರ್ ಇದ್ದಂಗೆ. ಆಯ್ತು, ನೀನು ಸ್ವಲ್ಪ ಮರೆ ಆಗು, ನಾನು ಅವನ್ನ ವಿಚಾರಿಸ್ಕೊತೀನಿ.
ಸರಿ ಆಯ್ತು ಕಾಮ, ನಾನು ಮರೆ ಆಯ್ತೀನಿ.
ಆ ಆ
ಆ ನನ್ನ ಮಗ ಭಾರಿ ಈಟಲ್ಲಿ ಇರ್ತಾನೆ, ಹುಷಾರು, ಎಲ್ಲಾರ ಕೈಗೆ ಬಿಟ್ಬಿಟ್ಟನು.
ನಿನಗಿಂತ ಇವನಿಗಿಂತ ಈಟಲ್ಲಿರ್ತಾರ?
ಬಂದೆ ಬಡಲ್ರಿ, ಬಂದೆ ಒಳ್ಳೆ ಬಂದೆ.
ಓ ಓಲ್ಡ್ ಆನ್ ಓಲ್ಡ್ ಆನ್. ಏನ್ರಿ ಈ ತರ ಬಂದೆ ಪಟೇಲ್ರಿ ಅಂತ ಒಂದೇ ಉಸ್ರಿಗೆ ಓಡೋಗ್ತಾ ಇದ್ದೀರಲ್ಲ, ಏನ್ ಸಮಾಚಾರ?
ಹೌದಮ್ಮಿ, ಪಟೇಲ್ರ ಮನೆ ಪೈಪು ಒಡೆದೋಗಿತ್ತು, ಅದು ಮೇಣ ಹಾಕಿ ರಿಪೇರಿ ಮಾಡಕ್ ಹೋಗ್ತಿದೆ. ಕೆಣಕಿ ಕರ್ದ ಮಣಕ್ ಮರಿ ಯಾರಮ್ಮಿ?
ಅಯ್ಯೋ ರಾಮ, ಬರೀ ಇನ್ನೊಬ್ರ ಮನೆಗೆ ಮೇಡ ಮೆತ್ತದೇ ಆಗೋಯ್ತು ನಿನ್ ಜೀವನ ಪೂರ್ತಿ.
ಆಗೋಯ್ತು.
ಅಲ್ಲ ಕಣೋ, ನೀನು ನನ್ನನ್ನ ಏನಮ್ಮಿ ಅಂತ ಕರಿತಾ ಇದೀಯ? ಲೇ, ನನ್ನನ್ನೇ ತಾಳಿ ಕಟ್ಟಿರೋ ಹೆಂಡತಿ ಅಂತ ತಿಳ್ಕೊಂಡಿದ್ಯಾ?
ಹೌದಮ್ಮಿ, ಹೌದಮ್ಮಿ, ನಮ್ಮ ಭಾಷೆಲಿ ಕೆಣಕಿ ಕರ್ದ ಅಂತೆ ಹಂಗೆ ಅಂತ ಮಾತಾಡ್ಸೋದು.
ಆ ಏನೋ ಪಾಪ ನಮ್ಮ ಅಂದ ನೀ ಹೋಗ್ತಾ ಇದ್ದಾನಲ್ಲ ಸ್ಪೀಡಾಗಿ ಅಂತ ಮಾತಾಡ್ಸಿದ್ರೆ ಅದಕ್ಕೆ ಏನಮ್ಮಿ ಅಂತ ಕರ್ದ್ಬಿಡದ?
ಹೌದಮ್ಮಿ,
ಮುಖ ನೋಡು, ನೀರ್ ಟ್ಯಾಂಕಿಗಿಂತ ದೊಡ್ಡದಾಗದೆ.
ಹೌದಮ್ಮಿ. ಕಮ್ಮು, ಈ ನೀರ್ ಟ್ಯಾಂಕ್ನ ಕೆಳಗಿಂದ ಮೇಲಕ್ಕೆ ನೋಡಿದ್ರೆ ಒಳಗಿರೋ ನೀರು ಕಾಣಿಸಲ್ಲ ಕಮ್ಮಿ.
ಆ ಆ ಆ ಆ ಹೌದಾ? ಲೋ ಅಲ್ಲ ಕಣೋ, ಇನ್ನು ಎಷ್ಟು ದಿನ ಅಂತ ಬರೀ ನೀರ್ ಟ್ಯಾಂಕಿಗೆ ನೀರ್, ಇದು ಎಲ್ಲಿಂದ ಬಂತು? ಇಲ್ಲಿಂದ ಬತ್ತೈತಾ? ನೀರ್ ಟ್ಯಾಂಕ್ಗೆ ನೀರ್ ತುಂಬಿಸ್ಕೊಂಡು ಬರೀ ಇನ್ನೊಬ್ರು ಮನೆಗೆ ನೆಲ್ಲಿನ್ಗೆ ನೀರ್ ಬಿಟ್ಕೊಂಡೆ ಎಷ್ಟು ದಿನ ಅಂತ ಇರ್ತೀಯ? ಲೋ, ಒಂದು ಮದ್ವೆ ಅಂತ ಆಗ್ಬಾರ್ದೇನೋ? ಈಗ್ಲೇ ಮುಕ್ಕಾಲ್ ಭಾಗ ಎಕರೆ ಹೊಂಟೋಗದೆ, ಇನ್ ಎಷ್ಟ್ ದಿನ ಅಂತ ಹಂಗೆ ಇರ್ತೀಯ ಅಂತ.
ಅಬ್ಬಾ, ನಿನ್ ಬಾಯಿ ಮದುವೆ ಸುದ್ದಿ ಬಂದ್ಮೇಲೆ ಈ ಅಣ್ಣನಿ ಸೋಪ್ನ ಗ್ಯಾರಂಟಿ.
ಹಾ
ಕಾಮು, ನಾನೊಂದು ಹುಡುಗಿ ಲವ್ ಮಾಡಿದ್ದೀನಿ,
ಹ್ಮ್ ಮಾಡಿರೋದು ಅವನು, ನೀನ್ ಯಾಕಪ್ಪ? ಓ ಈಗ ಇರ್ತೈತೇನೋ.
ಅವಳು ಸಿಕ್ಕಿದ ಕೂಡಲೇ ಈ ಸರನ ಎತ್ತಾಕ್ಬಿಟ್ಟು ಅವಳ ನೀರಿನ ಟ್ಯಾಂಕಿ ಕೆಳಗಡೆ ಒಂದಲ್ಲಿ ಒಂದು ನೀರಿನ ಟ್ಯಾಂಕ್ ಕೆಳಗಡೆ ಒಂದು ಪಟ್ಟೆಗಡೆ ಕಟ್ಕೊಂಡು ಅಲ್ಲೇ ಸಂಸಾರ ಶುರು ಹಚ್ಕೊಂಡ್ಬಿಡದೆ ಬಿಡ ಮನೇಲಿ.
ಏನಂದೆ? ನೀರಿನ ಟ್ಯಾಂಕ್ ಕೆಳಗಡೆ ತೆಂಗಿನ ಗರಿ ಕಟ್ಕೊಂಡು ಸಂಸಾರ ಮಾಡ್ತೀಯಾ?
ಹೌದು,
ಅಯ್ಯೋ, ಇಲ್ಲಿರೋ ತುಂಡೆಕ್ಳು ಬಿಡ್ತವೆ ಅನ್ಕೊಂಡಿದ್ಯಾ? ನಿನ್ ಗರಿನ ಕಿಂಡಿ ಮಾಡಿ ಸರ್ಸ್ಬಿಟ್ಟು ನಿನ್ ಸಂಸಾರ ರಸ ಎಲ್ಲ ಅವ್ರು ಎಳ್ಕೊಬಿಡ್ತಾರ ಅಷ್ಟೇನೆ.
ಹಂಗಾಗೋದಿಲ್ಲ ಅಂದ್ರೆ ಬೇಡ ಬಿಡ.
ಹಾ
ರಾತ್ರಿ ಹೊತ್ತು ಹೆಂಗಿದ್ರು ಸ್ಕೂಲ್ ಮನೆ ಖಾಲಿಯಾಗಿರುತ್ತೆ, ಅಲ್ಲೇನೆ ಸಂಸಾರ ಶುರು ಹಚ್ಕೊಂಡ್ಬಿಡೋದು.
ಹಾ
ಯಾವ ನಾಯಿಗೂ ವಾಸನೆ ಹತ್ತಲ್ಲ ಬಿಡ.
ಓ, ಅಂದ್ರೆ ಜೀವನ ಪರ್ಯಂತ ಮನೆನೇ ಮಾರಲ್ಲ. ಆ ಸ್ಕೂಲು ಥೂ ನನ್ನ ಮಗನೇ, ಓಲಿ ಬಿಡು, ಹೋಗೋಗ್ ನಿನ್ನಂತ ಕಂಜೂಸ್ ಹತ್ರ ಹೇಳ್ತೀನಲ್ಲ.
ಇಲ್ಲ, ಖರ್ಚಾಗತ್ತೆ.
ಅದ್ ಸರಿ, ಯಾವ್ದೋ ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ದಲ್ಲ, ಅವಳು ಮೊದಲನೇ ಬೀದಿಲಿದ್ದಾಳ ಇಲ್ಲ ಕೊನೆ ಬೀದಿಲಿದ್ದಾಳ ಇಲ್ಲ ಮಧ್ಯ ಬೀದಿಲಿದ್ದಾಳ ಅಂದನಣ್ಣ?
ಕಮ್ಮು ಅಣ್ಣನ ಅಂತ ಮಾತ್ರ ಕರಿಬೇಡ ಕಣೆ, ನನ್ ಕಣ್ಗೆ ಖಾರದ ಪುಡಿ ಚುಚ್ಚಾಗೈತೆ ಕಣಮ್ಮಿ.
ಯಾಕೆ ಹಾಗಾದ್ರೆ ನೀನು ನೀನೇನಂತ ಕರೀಲಿ?
ತಗ ಇದ್ರಾಗೈತೆ, ತೆಗೆದು ನೋಡಿ ಕರಿಯಕಮ್ಮು ಲೆಟ್ರನ್ನ.
ಏನ್ ತೆಗೆದ್ ನೋಡ್ ಕರಿಯೋದು? ಲೆಟ್ರನ್ನ ನಾನು ಬೇರೆ ಏನೋ ಅನ್ಕೊಂಬಿಟ್ಟಿದ್ದೆ. ಅದ್ ಸರಿ, ನೀನ್ ಯಾಕೋ ಲೆಟ್ರ್ ಬರ್ದೆ? ಐ ಮುಚ್ಲಾ ಬಾಯ್ನ.
ಯಾಕೆ ಬರ್ದೆ ಅಂದ್ರೆ,
ಆ
ಒಂದು ವಯಸ್ಸು ಬಂದ ಹುಡುಗ ವಯಸ್ಸು ಬಂದ ಹುಡುಗಿ ಬರೀದಾನೆ, ಸ್ಮಶಾನಕ್ಕೆ ಹೋಗೋ ಮುದುಕಿಗ ಬರೀತಾನೆ.
ಆ ಆ
ಹೋದೆ, ನನ್ನ ಹೆಸರೈತೆ ಕರಿ ಹೋದೆ.
ಓ, ಇದನ್ನ ಓದ್ಬೇಕಾ? ಪ್ರಿಯಾ ಕಾಮಿನಿ ಅಂತ. ಕಾಮಿನಿ, ಕಾಮಿನಿಗೆ ಪರಂಗಿ ಹಣ್ಣಿನಷ್ಟೇ ಸಿಹಿಯಾದ ಏನೋ ಅವಳ ಹೆಸರು ಕಾಮಿನಿ ಅಂತೇನೋ.
ಹೌದೇ, ನಾನು ಲವ್ ಮಾಡ್ತಿರೋ ಹುಡುಗಿ ಹೆಸರು,
ನೀ ಕಣ್ಣು ಮುಚ್ಕೊಳ್ಳೋದು ಯಾಕೆ ಹಿಂಗೆ? ಕಣ್ಣು ಬಿಟ್ಕೊಂಡೆ ಮಾತಾಡು.
ನಾನು ಲವ್ ಮಾಡ್ತಿರೋ ಹುಡುಗಿ ಹೆಸರು ಕಾಮಿನಿ ಅಂತಾನೆ.
ಏನ್ ಎಲ್ಲಾನು ಇವನು ಕಣ್ಣು ಮುಚ್ಕೊಂಡೆ ಆಡಿಸ್ತಾನೇನೋ ಕೈಯ.
ಹಂಗೇನೆ.
ಸರಿ, ನಾನು ಆ ಜನ್ಮ ಮಾಯಗಾರ.
ಆ ಜನ್ಮ ಅಲ್ಲ ಕಣೆ, ಆ ಜನ್ಮ ಮಾವನ.
ಆ ನೀನ್ ಕಣ್ಬಿಡೋವರೆಗೂ ನಾವು ಓದಲ್ಲ.
ಹಾ ಓದಿ.
ಆ ಅಂದಾನಿ ಕುಮಾರ್ ಮಾಡಿ ಬಿಡುವ.
ಮಾಡಿ ಬಿಡುವ ಅಲ್ಲ ಕಣಮೆ, ಮಾಡುವ ವಂದನೆಗಳು ಅಂತ.
ಆ ಆಹಾ, ಅಂದ್ರೆ ನಿನ್ ಹೆಸರು ಅಂದಾನಿ ಕುಮಾರ್ ಅಂತನಾ?
ಹೌದೌದಮ್ಮಿ.
ನಿನಗೆ ಮಾತ್ರ ಅಣ್ಣಾನಿ ಕುಮಾರು, ಬೇರೆಯವ್ರಿಗೆಲ್ಲ ಅಣ್ಣ ನನ್ನ ಅಂತ.
ಹಾ ಹ್ಮ್ ಅಯ್ಯೋ ದೇವ್ರೆ. ಅಲ್ಲ ಕಣೋ, ನಿನಗೊಂದು ಕತೆ ಗೊತ್ತಾ?
ಹೇಳು.
ಬೆಳಗ್ಗೆ ಎಲ್ಲ ತಿರ್ಕ ಅಲ್ಲಿ ಇಲ್ಲಿ ಭಿಕ್ಷೆ ಬೇಡ್ಬಿಟ್ಟು ಸಂಜೆ ಆಗ್ತಿದ್ದಂಗೆ ರಾಜ್ಕುಮಾರಿನ ಮದ್ವೆ ಆಗೋ ಕನ್ಸ್ ಕಾಣ್ತಿದ್ನಂತೆ. ಹಂಗಾಯ್ತು ನಿನ್ ಕತೆ.
ಇರ್ಬೋದು ಇರ್ಬೋದು, ನನ್ನಂತನೊಬ್ಬ ಕತ್ತೆ ಮರಿನ ಯಾಗ್ಲ ಮೇಲೆ ಹೊತ್ಕೊಂಡು ರಾಜ್ಕುಮಾರಿ ಮನೆ ಮುಂದೆಗಡೆ ಹೋಗ್ತಿರ್ಬೇಕಾದ್ರೆ ರಾಜ್ಕುಮಾರಿ ಹಾ ಅಂತ ಅಲ್ಬಿಟ್ಬಿಟ್ಟು ಮದ್ವೆ ಆಗೋದು ಗೊತ್ತಿಲ್ವೇ ನವಿ?
ಹ್ಮ್ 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 ಇದ್ರಲ್ಲೆಲ್ಲ ಬಾಳ ಇದೆಯಾ ನೀನು. ಅದ್ ಸರಿ, ಯಾವ್ದೋ ಹುಡುಗಿನ ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳ್ದಲ್ಲ, ಹೆಂಗಿದ್ರು ಕೈಯಲ್ಲಿ ಸರ ಹಿಡ್ಕೊಂಡಿದ್ಯಾ, ಹೋಗು ಅವಳು ಕುತ್ತಿಗೆಗೆ ಹಾಕ್ಬಿಟ್ಟು ಸಂಸಾರ ಶುರು ಮಾಡ್ಕೋಗು.
ಕಾಮ ಆ ಹುಡುಗಿ ಒಪ್ಕೋಬೇಕಲ್ಲ ಕಾಮಿ ನೀನು.
ಆ ಆ ನಾನ್ಯಾಕೆ ಒಪ್ಕೋಬೇಕು? ನೀನ್ ಯಾವಳಿಗೋ ಸರ ಹಾಕೋದಾದ್ರೆ ನಾನ್ಯಾಕೆ ಒಪ್ಕೋಬೇಕು ಅಂತ? ಆ ಏ ಅವ್ನು ಯಾವನ್ಲ ಬಲ್ಲ ಇಲ್ಲಿ, ಇವ್ನಿಗೆ ಈಗ ಎದ್ಬಿಟ್ಟದೆ ಇವನ್ಗೆ. ಆ ನೀ ಹೇಳ, ನಿಂದೇನೇ ಹೇಳ.
ಹಾಕ್ತೀನಿ ಸರನ ಹಾಕ್ತೀನಿ.
ಹಾ ಆಯ್ತು, ಈಗ ಏನ್ ಮಾಡ್ಬೇಕು ನಾನು?
ಸಿಕ್ಕೇ ಸಿಕ್ಕೇ ಬಿಟ್ಲು, ಸಿಕ್ಕೇ ಬಿಟ್ಲು ಕಾಯಿ.
ಅಯ್ಯೋ ಅದು.
ಸಿಕ್ಬಿಟ್ಲ ಸಿಕ್ಬಿಟ್ಲ, ಲವ್ ಪಾಸ್ ಆಯ್ತು ಪಾಸ್ ಆಯ್ತು, ಲವ್ ಪಾಸ್ ಆಯ್ತು ಪಾಸ್ ಆಯ್ತು, ಪಾಸ್ ಆಯ್ತು.